Hello friends, welcome back to my channel Lekha Priya's Multi Purpose channel. ಇವತ್ತಿನ ವ್ಲಾಗಲ್ಲಿ ನಿಮಗೆ ಒಂದು ಸೂಪರ್ ಹಾಗೂ ಡೆಡ್ಲಿ ಈಸಿ ಆಗಿರುವಂತಹ ಫೇಸ್ ಸೀರಮ್ನ ತೋರಿಸ್ತಾ ಇದ್ದೀನಿ. ಮನೇಲೇ ಈ ರೀತಿ ಕ್ವಿಕ್ಕಾಗಿ ಒಂದೇ ಒಂದು ನಿಮಿಷದಲ್ಲಿ ಮಾಡ್ಕೊಂಡ್ಬಿಡ್ಬೋದು ಈ ಒಂದು face serum, which gives a rejuvenate, soothes your skin, moisturizes your skin. ಗುಳ್ಳೆಗಳಿದ್ರು ಕೂಡ ಅದು ಥಟ್ಟನೆ ಮಾಯ ಆಗ್ಬಿಡುತ್ತೆ. ಹಾಗೂ ಫೈನ್ ಲೈನ್ಸ್ ಏನೇ ಇದ್ರೂ ಕೂಡ, ಮುಪ್ಪುನ ಒಂದು ಛಾಯೆ ಏನೇ ಇದ್ರೂ ದೂರ ಮಾಡುತ್ತೆ. ಲಾಫಿಂಗ್ ಲೈನ್ಸ್ ಕೂಡ ದೂರ ಮಾಡುತ್ತೆ. ಇಲ್ಲಿ ಈ ರೀತಿ ಇರುತ್ತೆ ಲಾಫಿಂಗ್ ಲೈನ್ಸ್, ಅದನ್ನು ಕೂಡ ದೂರ ಮಾಡುತ್ತೆ. ಸೊ ಸರ್ವತೋಮುಖವಾಗಿ ಇದು ಮುಖಕ್ಕಂತೂ ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಈಗ ಒಂಥರ ಮಿಕ್ಸ್ಡ್ ಕ್ಲೈಮೇಟ್ ಕಾಣ್ತಾ ಇದೀವಿ ನಾವು. ಬೆಳಗ್ಗೆಲ್ಲ ಸಖತ್ತು ಬಿಸಿಲು, ರಾತ್ರಿ ಆದರೆ ಸಂಜೆ ಆಗ್ತಾ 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 ಆವಾಗಲೇ ಕ್ಲೌಡಿ ಆಗುತ್ತೆ. ಹಾಗೂ ರಾತ್ರಿ ಟೈಮ್ ರೈನ್ ಬರ್ತಾ ಇದೆ. It's is raining, okay. So ಇಂತಹ ಒಂದು ಕ್ಲೈಮೇಟಲ್ಲಿ ನಮ್ಮ ಸ್ಕಿನ್ಗೆ ನಾವು ತುಂಬ ಅಂದರೆ ತುಂಬ ಕೇರ್ ತಗೋಬೇಕು. ಇದಕ್ಕೆ ತುಂಬಾ ಒಂದು ಒಳ್ಳೆ ನ್ಯೂಟ್ರಿಯೆಂಟ್ಸ್ ಅಂಶವನ್ನು ನಾವು ಕೊಡಬೇಕು. ಚೆನ್ನಾಗಿ ನೀರು ಕುಡಿಬೇಕು. ಫಸ್ಟ್ ಅಂಡ್ ಫಾರ್ಮೋಸ್ಟ್ ಚೆನ್ನಾಗಿ ನೀರು ಕುಡಿಬೇಕು. ಹಣ್ಣು ತರಕಾರಿಗಳನ್ನ ಚೆನ್ನಾಗಿ ತಿನ್ನಬೇಕು. ಹಾಗೂ ಅದು ಆಂತರಿಕವಾದರೆ ಬಹಿರಂಗವಾಗಿ ಈ ರೀತಿ ನಾವು ಸ್ಕಿನ್ನ ಕೇರ್ ತಗೊಳ್ಳೇಬೇಕು. ಸೊ ಇಷ್ಟೆಲ್ಲ ಆದ ನಂತರ ನಾನೀಗ ಈ ಒಂದು ಫೇಸ್ ಸೀರಮ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಕೇವಲ ಎರಡೇ ಎರಡು ವಸ್ತುಗಳು, ಅಡುಗೆ ಮನೇಲಿ ಸಿಗುವಂಥ ವಸ್ತುಗಳು. ಹಾಗಾದರೆ ಬನ್ನಿ ಅದು ಯಾವುದಂತ ನೋಡ್ಕೊಬರೋಣ.
ಮೊದಲಿಗೆ ಇದಕ್ಕೆ ಬೇಕಾಗಿರೋದು ಒಂದು ಕ್ಲೀನಾಗಿರುವಂತಹ ಬೌಲ್. ಇದಕ್ಕೆ ಪ್ಯಾರಾಚೂಟ್ ಕೋಕೋನಟ್ ಆಯಿಲ್ನ ನಾನು ಹಾಕ್ಕೊಳ್ತಾ ಇದ್ದೀನಿ. 1ರಿಂದ 2 ಸ್ಪೂನಷ್ಟು ಪ್ಯಾರಾಚೂಟ್ ಕೋಕೋನಟ್ ಆಯಿಲ್. ಈ ಕೋಕೋನಟ್ ಆಯಿಲ್ ಹಾಕೊಳ್ಳೋದ್ರಿಂದ ಮುಖಕ್ಕೆ ತುಂಬ ಒಳ್ಳೆಯ ಗ್ಲೋ ಸಿಗುತ್ತೆ. ಮುಂದೆ ಹೇಳ್ತಾ ಹೋಗ್ತೀನಿ ಇದರ ಬೆನಿಫಿಟ್ಸ್ ಇನ್ ಡೀಟೇಲ್. ಸ್ಕಿಪ್ ಮಾಡದೆ ಈ ಒಂದು ವಿಡಿಯೋನ ಕಂಪ್ಲೀಟಾಗಿ ನೋಡಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. 2 ಸ್ಪೂನಷ್ಟು ಕೋಕೋನಟ್ ಆಯಿಲ್ನ ನಾನು ಹಾಕ್ಕೊಂಡೆ. ನೆಕ್ಸ್ಟ್ ತುಂಬ ಈಸಿಯಾಗಿ ಕಿಚನಲ್ಲಿ ಸಿಗುವಂತಹ ವಸ್ತು ಹನಿ. ಯಾವುದೇ ಬ್ರ್ಯಾಂಡಿನ ಹನಿಯನ್ನು ನೀವು ಹಾಕ್ಕೋಬಹುದು, ನೋ ಪ್ರಾಬ್ಲಮ್ ಎಟ್ ಆಲ್. ಹನಿಯನ್ನು 1 ಸ್ಪೂನ್ ಅಷ್ಟು ಹಾಕ್ಕೊಂಡು ಇದನ್ನ ಚೆನ್ನಾಗಿ ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ. 2 ಸ್ಪೂನ್ ಕೊಕೊನಟ್ ಆಯಿಲ್ಗೆ 1 ಸ್ಪೂನಷ್ಟು ಹನಿ ಸಾಕೇ ಸಾಕು. Over all face, neck part ಸಂಪೂರ್ಣ ಸಾಕಾಗುತ್ತೆ. ಈ ರೀತಿ ಚೆನ್ನಾಗಿ ನಾನು ಬೀಟ್ ಮಾಡ್ಕೊಳ್ತಾ ಇದ್ದೀನಿ ಎರಡನ್ನು. ಸೀರಮ್ ರೆಡಿ ಆಗಿದೆ. ಇಷ್ಟೇ, ಇದಕ್ಕಿನ್ನೇನು ಬೇಡ. ನಾನೀಗ ಫೇಸಿಗೆ ಅಪ್ಲೈ ಮಾಡ್ಕೊಳ್ಳೋದನ್ನು ತೋರಿಸ್ತೀನಿ without skipping. Please do subscribe.
ನೋಡ್ಕೊಂಬಂದ್ರಲ್ಲ, ಎಷ್ಟು ಈಸಿಯಾಗಿ ಮಾಡ್ಕೊಂಬಿಟ್ಟೆ ಅಲ್ವಾ? ಅಷ್ಟೇ ಈಸಿಯಾಗಿ ಇದನ್ನ ಅಪ್ಲೈ ಕೂಡ ಮಾಡ್ಕೋಬೇಕು. ನಾನು ಅಪ್ಲೈ ಮಾಡ್ತಾ ಮಾಡ್ತಾ ಇದ್ರ ಬೆನಿಫಿಟ್ಸ್ ಕೂಡ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಸೊ ಬನ್ನಿ ಹಾಗಾದರೆ ಅಪ್ಲೈ ಮಾಡ್ಕೊಂಬರೋಣ.
ನನ್ನ ಕೈಯಲ್ಲಿ ರೆಡಿ ಇದೆ ಈ ಬ್ಯೂಟಿಫುಲ್ ಆಗಿರುವಂತಹ ಸೀರಮ್. ಎರಡೇ ಎರಡು ವಸ್ತುಗಳಿಂದ ನಾನು ಮಾಡಿಕೊಂಡೆ. ಈಗ ಫೇಸ್ ವಾಶ್ ಮಾಡ್ಕೊಂಡಿದ್ದೀನಿ ನಾನು. ಈಗ ಸ್ಟಿಕ್ಕರ್ ತಕ್ಕೊಂಡು ಇದನ್ನ ನಾನು ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಕೊಕೊನಟ್ ಆಯಿಲ್ ಹಾಗೂ ಹನಿ ಮಿಕ್ಸ್ಚರ್ ಏನು ಮಾಡ್ಕೊಂಡಿದ್ದೀನಿ ನಿಮ್ಮ ಮುಂದೆನೇ ಕೇವಲ ಎರಡೇ ಎರಡು ವಸ್ತುಗಳಿಂದ. ಈ ಒಂದು ಸೀರಮ್ ಮುಖಕ್ಕೆ ತುಂಬಾ ಒಳ್ಳೆಯದು. ನಿಮಗೆ ಗುಳ್ಳೆಗಳಾಗಿದ್ರೂ ಕೂಡ ಅದನ್ನು ಕೂಡ ದೂರ ಮಾಡುತ್ತೆ. ಜೇನು ತುಪ್ಪದಲ್ಲಿರುವಂತಹ ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟಿ ಮುಖದ ಮೇಲಿರುವಂತಹ ಡೆಡ್ ಸೆಲ್ಸ್ನ ದೂರ ಮಾಡೋದಲ್ಲದೆ ನಿಮಗೆ ಮುಖದ ಮೇಲಿರುವಂತಹ ಬ್ಲ್ಯಾಕ್ ಹೆಡ್ಸ್ ದೂರ ಮಾಡುತ್ತೆ. ಗುಳ್ಳೆಗಳಿಂದ ಆಗಿರುವಂತಹ ಕಲೆಗಳನ್ನು ಕೂಡ ನೀವು ದೂರ ಮಾಡ್ಕೊಳ್ಳುವಂತಹ ಒಂದು ಪರಿಣಾಮವನ್ನು ಕಾಣ್ತೀರ. ಸೊ ಇವೆರಡರ ಮಿಶ್ರಣ ನಾನು ಏನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ, ಕೊಕೊನಟ್ ಆಯಿಲಲ್ಲಿರುವಂಥ ಮಾಯ್ಶ್ಚರೈಸಿಂಗ್ ಪ್ರಾಪರ್ಟಿ ಮುಖವನ್ನು ಡ್ರೈನೆಸ್ ಆಗೋದಕ್ಕೆ ಬಿಡಲ್ಲ. ಸೊ ಯಾವುದೇ ಕಾರಣಕ್ಕೂ ನಿಮಗೆ ಮುಖದ ಒಂದು ಏನೇ ಕಪ್ಪು ಚುಕ್ಕೆಗಳು, ಕಪ್ಪು ಕಲೆಗಳು, ಸುಕ್ಕು, ಲಾಫಿಂಗ್ ಲೈನ್ಸ್ ಏನೇ ಇದ್ರೂ ಕೂಡ ಅದೆಲ್ಲ ದೂರ ಆಗುತ್ತೆ. ಇದನ್ನ ಧಾರಾಳವಾಗಿ ನೀವು ಯೂಸ್ ಮಾಡ್ಕೋಬಹುದು ಫ್ರೆಂಡ್ಸ್, ಯಾವುದೇ ರೀತಿಯ ಹಿಂಜರಿಕೆ ಬೇಡ. ಡೀಪಾಗಿ ಹೀಲಿಂಗ್ ಮಾಡುತ್ತೆ, ಮಾಯ್ಶ್ಚರೈಸಿಂಗ್ ಪ್ರಾಪರ್ಟಿ ಕೊಡುತ್ತೆ ಹಾಗೂ ಮುಖಕ್ಕೆ ಒಂದು ಒಳ್ಳೆಯ ಗ್ಲೋ ಸಿಗುತ್ತೆ ಫ್ರೆಂಡ್ಸ್. ನೀವು ಬೆಳ್ಳಗೆ ಕೂಡ ಆಗ್ಬೋದು, ಕಾಂಪ್ಲೆಕ್ಷನ್ ಕಡಿಮೆ ಇರೋರು ಬೆಳ್ಳಗಾಗ್ಬೋದು, ಬೆಳ್ಳಗೆ ಇರೋರು ಇನ್ನೂ ಕೂಡ ಬೆಳ್ಳಗೆ ಆಗಬಹುದು. ನಾನೀಗಾಗಲೇ ಮುಂದೆ ಹೇಳ್ತೀನಿ ಇದನ್ನ ಯಾವಾಗ ಹಚ್ಕೋಬೇಕು, ಯಾವ ರೀತಿ ಹಚ್ಕೋಬೇಕು ಅಂತ. ಸೊ ಇದನ್ನ ನೀವು ಹಚ್ಕೊಂಡು ಆ ರೀತಿ ಅಪ್ಲೈ ಮಾಡ್ಕೊಳ್ಳಿ. ಸ್ಕಿಪ್ ಮಾಡದೆ ಸಂಪೂರ್ಣವಾಗಿರುವಂಥ ಈ ವಿಡಿಯೋನ ನೋಡಿ. ಈ ಒಂದು ಬಿಸಿಲಲ್ಲಿ ಹಾಗೂ ಮಳೆ ಮಿಶ್ರಣವಾಗಿರುವಂಥ ವೆದರ್ನ ನಾವು ಕಾಣ್ತಾ ಇದ್ದೀವಿ, ಮಿಕ್ಸ್ಡ್ ಕ್ಲೈಮೇಟ್. ಸೊ ಇಂಥ ಒಂದು ಟೈಮಲ್ಲಿ ಈ ರೀತಿಯ ಮುಖಕ್ಕೆ ನೀವು ಮಾಡ್ಕೊಂಬಿಟ್ರೆ ಖಂಡಿತವಾಗಿಯೂ ನಿಮಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ. ನೀವು ಒಂದು ಸಾರಿ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಇದರ ಪರಿಣಾಮ ಏನು ಅಂತ. ಇದಕ್ಕೆ ನಾನು ಗ್ಯಾರಂಟಿ ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ನೀವು ನೋಡ್ತಾ ಇರ್ಬೋದು, ಸರ್ಕ್ಯುಲರ್ ಮೋಷನಲ್ಲಿ ನಾನು ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಲೈಟಾಗಿ ಮಸಾಜ್ ಕೊಟ್ಕೊಳ್ತಾ ಇದ್ದೀನಿ. ಮೂಗಿನ ಸುತ್ತಮುತ್ತ, ತುಟಿಯ ಸುತ್ತಮುತ್ತ, ಕಣ್ಣುಗಳ ಸುತ್ತಮುತ್ತ, ಹಣೆಯ ಸುತ್ತಮುತ್ತ ಎಲ್ಲ ಕಡೆ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. Even neck part also. So ಈ ರೀತಿ ಹಚ್ಕೊಳ್ಳೋದ್ರಿಂದ ಈವನ್ 70 ವರ್ಷದ ವಯೋವೃದ್ಧರು ಕೂಡ 20 ವರ್ಷದ ಯುವಕರ ರೀತಿ ನೀವು ಒಳ್ಳೆ ಗ್ಲೋಯಿಂಗ್ ಸ್ಕಿನ್ನ ಪಡಿಬಹುದು. ಗುಳ್ಳೆಗಳು, ನಾವು ಏನೇ ಮಾಡಿದ್ರು ಗುಳ್ಳೆಗಳು ಹೋಗ್ತಾ ಇಲ್ಲ ಅಂತ ಅನ್ನೋರು ಕೂಡ ಇದನ್ನ ನೀವು ಒಂದ್ಸಲ ಅಪ್ಲೈ ಮಾಡಿ ನೋಡಿ, ಖಂಡಿತವಾಗಿ ನಿಮಗೆ ರಿಸಲ್ಟ್ ಸಿಗುತ್ತೆ. Not only that, ಗುಳ್ಳೆಗಳಿಂದ ಆಗಿರುವಂತಹ ಮಾರ್ಕ್ ಅದನ್ನು ಕೂಡ ದೂರ ಮಾಡುತ್ತೆ, ಪಿಗ್ಮೆಂಟೇಷನ್ ಇದ್ರೂ ಕೂಡ ದೂರ ಮಾಡುತ್ತೆ, ಭಂಗು, ಬಿಳಿ ಸಿಬ್ಬು, ಕರಿ ಸಿಬ್ಬು ಎಲ್ಲ ದೂರ ಮಾಡುತ್ತೆ ಇವೆರಡೇ ಎರಡು ವಸ್ತುಗಳಿಂದ. ಸೊ ಮನೇಲಿ ಈಸಿಯಾಗಿ ಸಿಗುವಂಥ ವಸ್ತುಗಳಿಂದ ಇದನ್ನ ನಾವು ಮಾಡಿಕೊಂಡು ಪರಿಣಾಮವನ್ನು ಪಡ್ಕೋಬೋದು. ಇವತ್ತೇ ಇದನ್ನ ನೀವು ಟ್ರೈ ಮಾಡಿ ಹಾಗೂ ರಿಸಲ್ಟ್ ನೋಡಿ ನೀವು ದಂಗಾಗ್ಬಿಡ್ತೀರಾ. ಖಂಡಿತವಾಗಿ ಯೂಸ್ ಮಾಡಿ. ಮುಪ್ಪು ಅನ್ನೋದು ನಿಮ್ಮ ಸುತ್ತಮುತ್ತ ಕೂಡ ಸುಳಿಯಲ್ಲ. ನೀವು ಅಷ್ಟೇ ಅಲ್ಲ, ನಿಮ್ಮ ಫ್ಯಾಮಿಲಿ ಹಾಗೂ ಫ್ರೆಂಡ್ಸ್ ಕೂಡ ಇದನ್ನ ಶೇರ್ ಮಾಡಿ. ಸೊ ನೀವು ಅಪ್ಲೈ ಮಾಡ್ಕೊಳ್ತೀರಿ ಅಂತ ಕಾದಿದ್ದೀನಿ. ನಾನೀಗ ಅಪ್ಲೈ ಮಾಡಿಕೊಂಡೆ. ಒಂದು 10 ನಿಮಿಷಗಳ ಕಾಲ ಬಿಟ್ಟು ನಾನೀಗ ಫೇಸ್ ವಾಶ್ ಮಾಡ್ಕೊಳ್ತೀನಿ.
ಸಖತ್ತಾಗಿರುವಂಥ ಎಫೆಕ್ಟ್ ಸಿಗುತ್ತೆ. ನಾನೀಗ ಒಂದು 10 to 15 minutes ಬಿಟ್ಕೊಂಡು ಇದನ್ನ ವಾಶ್ ಆಫ್ ಮಾಡಿಕೊಂಡು ನಿಮಗೆ ರಿಸಲ್ಟ್ ಕೂಡ ತೋರಿಸ್ತೀನಿ.
So keep on watching.
ತುಂಬಾ ಒಳ್ಳೆ ರಿಸಲ್ಟ್ ಇದು, ಮಿಸ್ ಮಾಡ್ಕೊಳ್ಳೇಬೇಡಿ, ಓಕೆನಾ? ಇದು ವಾರಕ್ಕೆ 2 ಸಾರಿ ಹಚ್ಕೊಂಬಿಡಿ. ಜೇನುತುಪ್ಪ ಮನೇಲಿ ಎಲ್ಲರ ಮನೇಲೂ ಇರುತ್ತೆ, ಆ್ಯಂಡ್ ಕೊಬ್ಬರಿ ಎಣ್ಣೆ ಪ್ರತಿಯೊಬ್ಬರ ಮನೆ ಒಬ್ವಿಯಸ್ಲಿ ಇದ್ದೇ ಇರುತ್ತೆ. ಇದು ಎರಡೇ ಎರಡು ಯೂಸ್ ಮಾಡಿಕೊಂಡು ನಾವು ಮುಖಕ್ಕೆ ಫೇಶಿಯಲ್ ರೀತಿ ಗ್ಲೋ ಬರುತ್ತೆ, ಓಕೆನಾ? ಸೊ ನೀವು ಮಾಡ್ಕೊಳ್ಳಿ. ನಾನು 10 to 15 minutes ಆದಮೇಲೆ ಬಂದು ನಿಮಗೆ ಮತ್ತೊಮ್ಮೆ ರಿಸಲ್ಟ್ ತೋರಿಸ್ತೀನಿ.
10 to 15.
15 ಮಿನಿಟ್ಸ್ ಆದಮೇಲೆ ನಾನು ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. You can see the result. Instant ಆಗಿರುವಂಥ ಗ್ಲೋ ಕಾಣ್ತಾ ಇದೆ. ತುಂಬ ಲೈಟಾಗಿ ಒರೆಸ್ಕೊಳ್ಳಿ, ಸಂಪೂರ್ಣ ಪ್ಯಾಟ್ ಡ್ರೈ ಮಾಡ್ಕೋಬೇಡಿ.
ಓಕೆ, ಎಸ್, ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಗ್ಲೋ ಬಂದಿದೆ ಅಂತ, isn't it? Yes friends, ನೀವು ಕಾಣ್ತಾ ಇದೆ ನಿಮಗೆ ಗ್ಲೋ ಯಾವ ರೀತಿ ಬಂದಿದೆ ಅಂತ. ಸಂಪೂರ್ಣ ಉಜ್ಜಿ ಒರೆಸ್ಕೋಬೇಡಿ ಹಾಗೂ ಫುಲ್ ಡ್ರೈ ಆಗೋ ರೀತಿ ನೀವು ಒರೆಸ್ಕೊಳ್ಳೋಕೆ ಹೋಗಬೇಡಿ. ಸ್ವಲ್ಪ ಅದರ ಅಂಶ ಇರಬೇಕು ಮುಖದಲ್ಲಿ. ಸೋಪ್, ಫೇಸ್ ವಾಶ್ ಏನು ಯೂಸ್ ಮಾಡಬಾರ್ದು. ವಾಶ್ ಮಾಡ್ಕೋಬೇಕಾ, ಜಸ್ಟ್ ಪ್ಲೇನ್ ವಾಟರ್ನ ವಾಶ್ ಮಾಡ್ಕೊಂಡ್ಬಿಡ್ಬೇಕು. ಇದನ್ನ I insist night time ಇದನ್ನ ಮಾಡಿಕೊಂಡು 10 to 15 minutes ಬಿಟ್ಕೊಂಡು ಅದಾದ ನಂತರ ಫೇಸ್ ವಾಶ್ ಮಾಡ್ಕೊಂಡು ಹಾಗೆ ಮಲ್ಕೊಂಬಿಡಿ. ಮತ್ತೆ ಏನೂ ಅಪ್ಲೈ ಮಾಡ್ಕೊಳ್ಳೋದು ಬೇಡ. Without soap, without face wash ಮಾಡಿಕೊಂಡು ಆ ಪ್ಲೇನ್ ವಾಟರಲ್ಲಿ, I repeat, ನೀವು ಮತ್ತೆ ಮುಖಕ್ಕೆ ಏನು ಹಚ್ಕೊಳ್ಳಾರ್ದೆ ರಾತ್ರಿ ಪೂರ್ತಿ ಮಲ್ಕೊಂಬಿಡಿ. ಬೆಳಗ್ಗೆ ಬೇಕಾದ್ರೆ ನೀವು ಎದ್ದು ಏನು ಬೇಕಾದ್ರೂ ಯೂಸ್ ಮಾಡಬಹುದು. ಇದನ್ನ ವಾರಕ್ಕೆ 1 ಅಥವಾ 2 ಸಲ ಯೂಸ್ ಮಾಡಿಬಿಟ್ರು ನಿಮ್ಗೆ ನಿಜವಾಗಿ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಶೈನಿಂಗ್ ಕಾಣ್ತಾ ಇದೆ ಮುಖ, ಸಖತ್ತಾಗಿರುವಂಥ ರಿಸಲ್ಟ್ ಬಂದಿದೆ. ಸೊ ಇದನ್ನ ನೀವು ಮಾಡ್ಕೊಳ್ಳಿ. ರಿಸಲ್ಟ್ ಏನಾಯಿತು ಅಂತ ನನ್ನ ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ಕಳಿಸಿ, ಟ್ರೈ ಮಾಡಿ. ಸೊ ನೀವು ನೋಡಿದ್ರೆ ನಾನು ಯಾವ ರೀತಿ ಅಪ್ಲೈ ಮಾಡಿಕೊಂಡೆ, ರಿಸಲ್ಟ್ ಕೂಡ ನಿಮಗೆ ತೋರಿಸ್ಕೊಟ್ಟೆ ನಾನು. ಧಾರಾಳವಾಗಿ ಇದನ್ನ ಯೂಸ್ ಮಾಡ್ಬೋದು. ಎಲ್ಲ ಸ್ಕಿನ್ ಟೈಪ್ಸ್ನವರು ಯೂಸ್ ಮಾಡ್ಬೋದು, ಎಲ್ಲ ಏಜ್ನವರು ಕೂಡ ಯೂಸ್ ಮಾಡ್ಬೋದು. ಅಬೌವ್ 12 ಇಯರ್ಸ್, ಓಕೆನಾ? 12 ಇಯರ್ಸ್ ಮಕ್ಕಳಿಂದ ಹಿಡಿದು ಅಬೌಟ್ 70 ಇಯರ್ಸ್ ತನಕನೂ ಪ್ರತಿಯೊಬ್ಬರು ಯೂಸ್ ಮಾಡಬಹುದು. ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇಲ್ಲ. ಇನ್ನು ನಿಮಗೆ ಇದನ್ನು ಒಳ್ಳೆ ಬೆನಿಫಿಟ್ ಸಿಗ್ತಾ ಹೋಗುತ್ತೆ ಆ್ಯಂಡ್ ಮುಖಕ್ಕೆ ಗ್ಲೋ ಸಿಗುತ್ತೆ. ನೀವು ಇಷ್ಟೊತ್ತೆಲ್ಲ ಕೇಳಿಸ್ಕೊಂಡ್ರೆ ಏನೇನೆಲ್ಲ ಎಫೆಕ್ಟ್ ಆಗುತ್ತೆ ಅಂತ. ಮಾಯ್ಶ್ಚರೈಸಿಂಗ್ ಪ್ರಾಪರ್ಟಿ ಸಿಗುತ್ತೆ. ಓಕೆ, ಹನಿಯಿಂದ ನಿಮಗೆ ಮುಖದ ಮೇಲಿರುವಂತಹ ಕಪ್ಪು ಚುಕ್ಕೆಗಳು, ಗುಳ್ಳೆಗಳು, ಗುಳ್ಳೆಯ ಮಾರ್ಕ್ಗಳು, ಓಪನ್ ಪೋರ್ಸ್ಗಳು ಎಲ್ಲವೂ ದೂರ ಆಗಿ ಹೋಗುತ್ತೆ. ಬಟ್ ಯೂಸ್ ಮಾಡಬೇಕು ಅಷ್ಟೇ. ಸೊ ಯೂಸ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಈಗಾಗಲೇ ಹೇಳಿದೆ, ನೈಟ್ ಟೈಮಲ್ಲಿ ಯೂಸ್ ಮಾಡಿಕೊಂಡು ನೀವು ವಾಶ್ ಆಫ್ ಮಾಡಿಕೊಂಡು ರಾತ್ರಿ ಎಲ್ಲ ಹಾಗೆ ಬಿಟ್ಬಿಡಿ ಅಂತ. ಸೊ ಇದು ಯಾವ ರೀತಿ ಅನಿಸ್ತು ಅಂತ ನನಗೆ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. You all take care, love you all.